ನಮಸ್ತೆ ಕರ್ನಾಟಕ, One Point ಟಿವಿಗೆ ಸ್ವಾಗತ. ಭೂಮಿಯ ಮೇಲೆ ಮಾನವ ಮತ್ತು ವನ್ಯಜೀವಿಗಳ ಸಂಘರ್ಷ ಹೊಸದೇನಲ್ಲ. ಕಾಡುಗಳನ್ನ ನಾಶ ಮಾಡಿ ಮಾನವ ನಗರಗಳನ್ನ ಸ್ಥಾಪಿಸ್ತಾ ಇದ್ದಾರೆ. ಅರಣ್ಯಗಳನ್ನ ತೊರೆದು ನಗರಗಳಿಗೆ ಪ್ರಾಣಿಗಳು ಬರ್ತಾ ಇವೆ. ಇದೇ ಪರಿಸ್ಥಿತಿ ಮಹಾರಾಷ್ಟ್ರದಲ್ಲಿ ಹೆಚ್ಚಾಗಿದ್ದು, ಚಿರತೆ, ಹುಲಿಗಳು ಜನವಸತಿ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ತಾ ಇವೆ. ಅಲ್ಲದೆ ಈ ವರ್ಷದ ಆರಂಭದಿಂದ 3 ತಿಂಗಳಲ್ಲಿ 23 ಹುಲಿಗಳ ಸಾವು ಮಹಾರಾಷ್ಟ್ರದಲ್ಲಿ ದಾಖಲಾಗಿದ್ದು, ಹಸಿವು, ನೈಸರ್ಗಿಕ ತೊಂದರೆ ಹಾಗೂ ಬೇಟೆಗಾರರಿಂದ ಹುಲಿಗಳ ಸರಣಿ ಸಾವು ಸಂಭವಿಸಿದೆ. ಅದರಲ್ಲೂ ದೇಶದ ಒಟ್ಟು ಹುಲಿಗಳ ಸಂಖ್ಯೆಯಲ್ಲಿ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಹುಲಿಗಳು ಇವೆ ಎಂದು ಹೇಳಲಾಗುತ್ತೆ. ಹೀಗಾಗಿ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಪ್ರಾಣಿ ಸಂರಕ್ಷಣೆಯ ಕ್ರಮ ಅತ್ಯಗತ್ಯವಾಗಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ಹೆಚ್ಚುತ್ತಾ ಇರುವ ಮಾನವ ವನ್ಯಜೀವಿ ಸಂಘರ್ಷವನ್ನ ಪರಿಹರಿಸಲು ಒಂದು ನೂತನ ಕ್ರಮದಲ್ಲಿ ಗುಜರಾತ್ನ ಜಾಮ್ನಗರದಲ್ಲಿ ಅನಂತ್ ambani ಅಭಿವೃದ್ಧಿಪಡಿಸಿದ ಗುಜರಾತ್ನ ರಿಲಯನ್ಸ್ ಜಾಮ್ನಗರ ಸಂಸ್ಕರಣಾ ಸಂಕೀರ್ಣದಲ್ಲಿನ vantara ಸೌಲಭ್ಯದ ಮಾದರಿಯಲ್ಲಿ suryatara ಎಂಬ ಅತ್ಯಾಧುನಿಕ ವನ್ಯಜೀವಿ ರಕ್ಷಣೆ ಮತ್ತು ಪುನರ್ವಸತಿ ಕೇಂದ್ರವನ್ನ ಸ್ಥಾಪಿಸಲು maharasta ಸರ್ಕಾರ ಯೋಜಿಸ್ತಾ ಇದೆ. ಏಪ್ರಿಲ್ 10 ಗುರುವಾರ ನಾಗ್ಪುರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅರಣ್ಯ ಸಚಿವ ಗಣೇಶ್ ನಾಯಕ್ ಈ ವಿಷಯದ ಕುರಿತು ಅಧಿಕೃತ ಘೋಷಣೆ ಮಾಡಿದರು. suryatara ಅಭಿವೃದ್ಧಿಗೆ ಮುಂಬೈ ಮಹಾನಗರ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಥಾಣೆ ಜಿಲ್ಲೆಯಲ್ಲಿ ಈಗಾಗಲೇ ಸೂಕ್ತ ಸ್ಥಳವನ್ನು ಗುರುತಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಮಹಾರಾಷ್ಟ್ರದ ಅರಣ್ಯ ಸಚಿವ, ಕಾರ್ಯದರ್ಶಿ ಹಾಗೂ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಇತರ ಹಿರಿಯ ಅಧಿಕಾರಿಗಳೊಂದಿಗೆ ಇತ್ತೀಚೆಗೆ ವಂತಾರಾಗೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಪ್ರಾಣಿಗಳಿಗೆ ಒದಗಿಸಲಾದ ವಿಶ್ವದರ್ಜೆಯ ಸೌಲಭ್ಯಗಳು ಮತ್ತು ಸಹಾನುಭೂತಿಯ ಆರೈಕೆ, ವನ್ಯಜೀವಿಗಳ ಸಮಗ್ರ ಯೋಗಕ್ಷೇಮವನ್ನ ಖಚಿತಪಡಿಸುವ ಆಧುನಿಕ ಸೌಲಭ್ಯಗಳನ್ನು ಗಮನಿಸಿ ಆ ಮಾದರಿಯಿಂದ ಪ್ರೇರಿತರಾಗಿದ್ದಾರೆ. ಹೀಗಾಗಿ ಮಹಾರಾಷ್ಟ್ರದಲ್ಲಿ ಅದೇ ರೀತಿಯ ಸೌಲಭ್ಯವನ್ನ ರಚಿಸುವ ಕುರಿತು ಚಿಂತನೆ ನಡೆಸ್ತಾ ಇದ್ದೇವೆ ಎಂದು ನಾಯಕ್ ಹೇಳಿದರು. ಇನ್ನು ಅಂಬಾನಿಯ vantara ಯೋಜನೆಯ ಪರಿಣತಿ ಮತ್ತು ಯಶಸ್ಸನ್ನ ಗಮನದಲ್ಲಿಟ್ಟುಕೊಂಡು suryatara ಯೋಜನೆಯ ಜವಾಬ್ದಾರಿಯನ್ನ ವಹಿಸಿಕೊಳ್ಳುವಂತೆ ಅನಂತ್ ಅಂಬಾನಿಗೆ ಈಗಾಗಲೇ ಪತ್ರವನ್ನ ಬರೆಯಲಾಗಿದೆ. ambani ಒಪ್ಕೊಂಡ್ರೆ ಇದು ವನ್ಯಜೀವಿ ಸಂರಕ್ಷಣಾ ಕ್ಷೇತ್ರದಲ್ಲಿ maharasta ಸರ್ಕಾರ ಮತ್ತು ರಿಲಯನ್ಸ್ ಗ್ರೂಪ್ ನಡುವಿನ ಮಹತ್ವದ ಸಹಯೋಗವಾಗ್ತದೆ. ಈ ಯೋಜನೆ ಕಾರ್ಯರೂಪಕ್ಕೆ ಬಂದ್ರೆ vantara ಮಾದರಿಯಲ್ಲಿ ಅತ್ಯಾಧುನಿಕ ವನ್ಯಜೀವಿ ರಕ್ಷಣೆ ಮತ್ತು ಪುನರ್ವಸತಿ ಕೇಂದ್ರವನ್ನ suryatara ಹೊಂದಲಿದೆ. ಅಲ್ಲದೆ ಇದು ಭವಿಷ್ಯದಲ್ಲಿ ವನ್ಯಜೀವಿಗಳ ಸಂರಕ್ಷಣೆಗೆ ಅತಿ ಹೆಚ್ಚು ಕೊಡುಗೆಯನ್ನ ನೀಡುತ್ತೆ. ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡ vantara ರೂಪದ ಆಧುನಿಕ ಸೌಲಭ್ಯದ ಪ್ರಾಣಿ ಸಂರಕ್ಷಣಾಲಯ ದೇಶದಲ್ಲಿ ಅಳಿವಿನಂಚಿನಲ್ಲಿರುವ ವನ್ಯಜೀವಿಗಳನ್ನು ರಕ್ಷಿಸಲು ಅಗತ್ಯವಾಗಿದೆ. ಇವಿಷ್ಟು vantara ಮಾದರಿಯ ಪ್ರಸ್ತಾಪಿತ suryatara ವನ್ಯಜೀವಿ ಹಬ್ ಕುರಿತಾದ ವರದಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಮಾಹಿತಿಗಳೊಂದಿಗೆ ಬರ್ತೇವೆ. ಇದು One Point TV.